ಸ್ನೇಹಿತರೆ, ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಛಂದಸ್ಸಿನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಛಂದಸ್ಸು ಅಂತಕ್ಕಂಥದ್ದು ತುಂಬ ಹೆಚ್ಚಿನ ಪ್ರಮಾಣದ ವಿಷಯವನ್ನು ಒಳಗೊಂಡಿರೋದ್ರಿಂದ ಇದನ್ನು ಪಾರ್ಟ್ ಪಾರ್ಟಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಭಾಗ 1 ಛಂದಸ್ಸಿನ ಪರಿಚಯವನ್ನು ತಿಳ್ಕೊಳ್ತಾ ಹೋಗೋಣ. ಅಂದರೆ ಹೇಗೆ ಛಂದಸ್ಸು ಅಂತಕ್ಕಂಥದ್ದು ಬಂತು, ಎಲ್ಲಿಂದ ಬಂತು, ಹೇಗೆ ಬಂತು, ಛಂದಸ್ಸಿಗೆ ಬೇಸ್ಮೆಂಟಾಗಿ ಏನು ಬೇಕೋ ಆ ವಿಚಾರಗಳನ್ನು ಭಾಗ 1ರಲ್ಲಿ ತಿಳ್ಕೊಳ್ತಾ ಹೋಗೋಣ. ನಂತರ ಇದರಲ್ಲಿ ಏನೇನು ಬರ್ತವೆ, ಕಂದಪದ್ಯ, ಷಟ್ಪದಿ, ರಗಳೆ, ಇವುಗಳನ್ನೆಲ್ಲ ಏನು ಮಾಡೋಣ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಒಂದೇ ವಿಡಿಯೋದಲ್ಲಿ ಅಷ್ಟು ವಿಚಾರಗಳನ್ನ ನಿಮಗೆ ತಿಳಿಸುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ, ನೀವು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಭಾಗ 1ರಲ್ಲಿ ಛಂದಸ್ಸಿನ ಸೂಕ್ಷ್ಮವಾದ ಮತ್ತು ಸವಿಸ್ತಾರವಾದ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ಒಂದು ವೇಳೆ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ ಅಂತ ಕೇಳ್ಕೊಳ್ತಾ, ನಮ್ಮ ಪ್ರಯತ್ನಕ್ಕೆ ನೀವು Subscribe ಮಾಡಿ, ಕಮೆಂಟ್ಸ್ ಮುಖಾಂತರ ತಿಳಿಸಿದ್ರೆ, ಲೈಕ್ ಮಾಡಿದ್ರೆ ನೀವು ನಮ್ಗೆ ಅದೇ ಕೊಡ್ತಕ್ಕಂಥ ಒಂದು ಕೊಡುಗೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಛಂದಸ್ಸು ಅಂತಕ್ಕಂಥದ್ದು ಏನಂತಂದರೆ, ವ್ಯಾಕರಣ ಅಂತಕ್ಕಂಥದ್ದು ಇಡೀ ಗದ್ಯ ಪದ್ಯ ಎಲ್ಲವನ್ನೂ ಒಳಗೊಂಡಂತೆ ಇರುವಂಥದ್ದು ವ್ಯಾಕರಣ. ಛಂದಸ್ಸು ಅಂತಕ್ಕಂಥದ್ದು ಕೇವಲ ಪದ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಶಾಸ್ತ್ರನೇ ಛಂದಸ್ಸು ಆಗಿರುತ್ತೆ. ಈ ಛಂದಸ್ಸು ಅಂತಕ್ಕಂಥದ್ದು ಛದ್ ಮತ್ತು ಛಂದ್ ಎಂಬ ಎರಡು ಧಾತುಗಳಿಂದ ಹುಟ್ಟಿದೆ. ಇದನ್ನು ನೆನ್ಪಿಟ್ಕೊಳ್ಳಿ, ಕೇಳ್ಬೋದು ಛಂದಸ್ಸು ಎಲ್ಲಿಂದ ಹುಟ್ಟಿದೆ ಅಂದರೆ ಛದ್ ಮತ್ತು ಛಂದ್ ಎಂಬ ಧಾತುಗಳಿಂದ. ಛದ್ ಎಂದರೆ ಆಚ್ಛಾದಿಸು, ಒದಿಸು, ಆವರಿಸು ಎಂದರ್ಥ. ಛಂದ್ ಅಂದರೆ ಆಹ್ಲಾದವನ್ನು ಉಂಟು ಮಾಡುವಂತ ಹೇಳಿ ಅರ್ಥ ಬರುತ್ತೆ. ಟೋಟಲ್ ಆಗಿ ನಾವು ಛಂದಸ್ಸು ಅಂದರೆ ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಅದರ ಸಂಪೂರ್ಣ ಅರ್ಥ ಅಂದರೆ ಪದ್ಯರಚನಾ ವಿನ್ಯಾಸವನ್ನು ತಿಳಿಸುವ ಶಾಸ್ತ್ರವೇ ಛಂದಸ್ಸು. ನೋಡಿ, ಈ ಪಾಯಿಂಟನ್ನು ಚೆನ್ನಾಗಿ ಬರೆದಿಟ್ಕೊಳ್ಳಿ. ಪದ್ಯರಚನಾ ವಿನ್ಯಾಸವನ್ನು ತಿಳಿಸುವ ಶಾಸ್ತ್ರವೇ ಛಂದಸ್ಸು. ಅದು ಯಾವ ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ ಅಂದರೆ ಛದ್ ಮತ್ತು ಛಂದ್ ಎಂಬ ಪದಗಳಿಂದ ಉತ್ಪತ್ತಿಯಾಗಿದೆ, ಧಾತುಗಳಿಂದ. ಛಂದೋಂಬುದಿ ಕನ್ನಡದ ಛಂದಸ್ಸನ್ನು ವಿವರವಾಗಿ ತಿಳಿಸುವಂತಹ ಮೊಟ್ಟ ಮೊದಲ ಗ್ರಂಥವಾಗಿದೆ. ಈ ಛಂದಸ್ಸಿನ ಬಗ್ಗೆ ಕನ್ನಡದಲ್ಲಿ ಸವಿಸ್ತಾರವಾದ ವಿಚಾರವನ್ನು ತಿಳಿಸುವ ಗ್ರಂಥ ಯಾವುದು ಅಂದರೆ ಛಂದೋಂಬುದಿ. ಇದನ್ನು ಬರೆದಿರ್ತಕ್ಕಂಥವ್ರು ಒಂದನೇ ನಾಗವರ್ಮ ಅಂತೇಳಿ. ಈ ಕನ್ನಡ ಛಂದಸ್ಸು ಶಾಸ್ತ್ರದ ಪಿತಾಮಹ ಅಂತಲೇ ಹೇಳಿ ಅವ್ರನ್ನ ಕರಿತೀವಿ. ಯಾರನ್ನ? ಒಂದನೇ ನಾಗವರ್ಮ. ಇವರ ಕಾಲ ಕ್ರಿಸ್ತಶಕ 909. ಈ ಒಂದನೇ ನಾಗವರ್ಮನ ಕೃತಿನೇ ಛಂದೋಂಬುದಿ. ಇದೇ ಸಂಪೂರ್ಣವಾದಂಥ ವಿಚಾರ ಕನ್ನಡ ಛಂದಸ್ಸಿನ ಬಗ್ಗೆ ತಿಳಿಸುವಂಥದ್ದು. ಕವಿರಾಜ ಮಾರ್ಗದಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನ ತಿಳಿಸುತ್ತೆ, ಆದರೆ ಅದು ಸಂಪೂರ್ಣ ವಿಚಾರವನ್ನು ತಿಳಿಸೋದಿಲ್ಲ. ಹಾಗಾಗಿ ಛಂದೋಂಬುದಿಯನ್ನೇ ಕನ್ನಡ ಛಂದಸ್ಸನ್ನು ವಿವರವಾಗಿ ತಿಳಿಸುವಂಥ ಮೊಟ್ಟ ಮೊದಲ ಗ್ರಂಥ ಆಗಿದೆ. ನೆಕ್ಸ್ಟು ಸಂಸ್ಕೃತ ಛಂದಸ್ಸು ಶಾಸ್ತ್ರದ ಪಿತಾಮಹ ಅಂತೇಳಿ ಪಿಂಗಳ ಇವರನ್ನು ಕರಿತೀವಿ. ಇವರು ಕಾಲ ಸುಮಾರು ಕ್ರಿಸ್ತಶಕ 200. ಏಕೆಂದರೆ ಛಂದಸ್ಸು ಅಂತ ಬಂದಾಗ ನಮಗೆ ಸಂಸ್ಕೃತದಿಂದ ಮತ್ತು ಪ್ರಾಕೃತದಿಂದ ಬಂದಾಗ ಅವನು ತಿಳ್ಕೊಳ್ಳೇಬೇಕಾಗತ್ತೆ. ಸಂಸ್ಕೃತ ಛಂದಸ್ಸಿನ ಪಿತಾಮಹ ಯಾರು ಅಂದರೆ ಪಿಂಗಳ. ಕನ್ನಡ ಛಂದಸ್ಸಿನ ಪಿತಾಮಹ ಒಂದನೇ ನಾಗವರ್ಮ. ಒಂದನೇ ನಾಗವರ್ಮರ ಕೃತಿ ಛಂದೋಂಬುದಿ. ಈ ಪಿಂಗಳರ ಕೃತಿ ಯಾವುದು ಅಂದರೆ ಛಂದಸ್ಸೂತ್ರಗಳು ಅಂತೇಳಿ ಸಂಸ್ಕೃತದಲ್ಲಿರುವಂಥದ್ದು. ಈ ಛಂದಸ್ಸೂತ್ರಗಳೇ ಒಂದನೇ ನಾಗವರ್ಮ ಕನ್ನಡದಲ್ಲಿ ಬರೆಯೋದಕ್ಕೆ ಛಂದೋಂಬುದಿ ಅಂತಕ್ಕಂಥದ್ದು ಆಧಾರ ಗ್ರಂಥ ಆಗಿದೆ. ಯಾವುದು? ಛಂದಸ್ಸೂತ್ರಗಳು. ನೆಕ್ಸ್ಟು ಪದ್ಯದಲ್ಲಿ ಈ ಛಂದಸ್ಸು ಬರುವಂಥದ್ದೇ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಪದ್ಯದಲ್ಲಿ ಪ್ರಾಸ, ಯತಿ, ಗಣ ಅಂತಕ್ಕಂಥ ಮೂರು ಅಂಶಗಳು ಬರ್ತವೆ. ಇವುಗಳನ್ನ ಚೆನ್ನಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಪ್ರಾಸ ಅಂದ್ರೇನು, ಯತಿ ಅಂದ್ರೇನು, ಗಣ ಅಂದ್ರೇನು ಅಂತೇಳಿ. ಮೊದಲನೇದು ಬನ್ನಿ ಪ್ರಾಸ. ಪ್ರಾಸ ಅಂದರೆ ನಮಗೆಲ್ಲ ಗೊತ್ತಿದೆ, ಆದಿಪ್ರಾಸ, ಅಂತ್ಯಪ್ರಾಸ, ಮಧ್ಯಪ್ರಾಸ ಅಂತೇಳಿ. ಅದೇನು ಅಂತೇಳಿ ಸೂಕ್ಷ್ಮವಾಗಿ ಗಮನಿಸಬೇಕು ನಾವು, ಯಾಕೆಂದರೆ ಅದ್ರ ಮೇಲೆ ಕ್ವಶನ್ ಕೇಳ್ತಾನೆ. ಪದ್ಯದ ಪ್ರತಿಯೊಂದು ಸಾಲಿನ ಒಂದನೆಯ ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ, ನೋಡಿ ಈ ಕ್ವಶನ್ ಕೇಳಿದಾನೆ, ಇದ್ರ ಮೇಲೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪದ್ಯದ ಪ್ರತಿ ಸಾಲು ಅಂದರೆ ಸಾಲುಗಳಿಗೆ ಚರಣ ಅಂತೀವಿ, ಪಾದ ಅಂತೀವಿ, ಸಾಲು ಅಂತೀವಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪದ್ಯದ ಪ್ರತಿ ಪಾದದ ಅಂತ ಕೇಳ್ತಾನೆ, ಪದ್ಯದ ಪ್ರತಿಯೊಂದು ಚರಣದ ಅಂತ ಕೇಳ್ತಾರೆ. ಪಾದ, ಚರಣ, ಸಾಲು ಎಲ್ಲ ಒಂದೇ ಆಗುತ್ತೆ. ಸಾಲಿನ ಒಂದನೆಯ ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ರೀತಿಯ ವ್ಯಂಜನಾಕ್ಷರಗಳು ಬರುವುದಕ್ಕೆ ಪ್ರಾಸ ಅಂತೇಳಿ ಕರಿತೀವಿ. ಈ ಡೆಫಿನೇಷನ್ನ ನೆನ್ಪಿಟ್ಕೊಳ್ಳಿ. ಎರಡು ಸ್ವರಗಳ ಮಧ್ಯದಲ್ಲಿ ಒಂದು ವ್ಯಂಜನಾಕ್ಷರ, ಒಂದೇ ರೀತಿ ವ್ಯಂಜನಾಕ್ಷರ ಬರಬೇಕಾಗತ್ತೆ, ಅದನ್ನು ಪ್ರಾಸ ಅಂತೇಳಿ ಕರಿತೀವಿ. ಪ್ರಾಸದಲ್ಲಿ ಮೂರು ವಿಧ ಒಟ್ಟು: ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಅಂತೇಳಿ. ಆದಿಪ್ರಾಸ ಅಂದರೆ ಪದ್ಯದ ಪ್ರತಿ ಪಾದದ ಅಥವಾ ಚರಣದ ಅಥವಾ ಸಾಲಿನ ಆದಿಯಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರ ಬರುವುದು. ಆದಿಯಲ್ಲಿ ಬರಬೇಕು ಅಂದರೆ ಪ್ರಾರಂಭದಲ್ಲಿ ಬರಬೇಕು, ಅದು ಆದಿಪ್ರಾಸ. ಅಂತ್ಯಪ್ರಾಸ ಪದ್ಯದ ಪ್ರತಿ ಪಾದದ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರ ಬರಬೇಕು, ಅದು ಅಂತ್ಯಪ್ರಾಸ. ಮಧ್ಯಪ್ರಾಸ ಇದೆ, ಅಪರೂಪಕ್ಕೆ ಪದ್ಯದ ಸಾಲಿನ ಮಧ್ಯದಲ್ಲಿ ಪ್ರಾಸಾಕ್ಷರಗಳು ಬರ್ತವೆ, ಅದನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಅಂತಲೂ ಕೂಡ ಕರಿತೀವಿ. ಈ ಮೂರು ವಿಧವನ್ನು ನೆನ್ಪಿಟ್ಕೊಳ್ಳಿ. ಇದಾದ ಮೇಲೆ ಪ್ರಾಸದಲ್ಲಿ ಸಾಕಷ್ಟು ವಿಧ ಬರ್ತವೆ, ಅದನ್ನು ಪ್ರಾಸ ಅನ್ನೋ ಟಾಪಿಕಲ್ಲಿ ತಿಳ್ಕೊಳ್ಳೋಣ. ಈಗ ಮೇಯ್ನ್ ಬೇಸಿಕ್ಕಾಗಿ ನಮಗೇನು ಬೇಕಾಗುತ್ತೆ, ಛಂದಸ್ಸಿಗೆ ಸಂಬಂಧಪಟ್ಟಾಗಿ ಆದಿಪ್ರಾಸ, ಅಂತ್ಯಪ್ರಾಸ, ಮಧ್ಯಪ್ರಾಸ ಬೇಕಾಗುತ್ತೆ. ಪ್ರಾರಂಭದಲ್ಲಿ ಬರೋದು ಆದಿಪ್ರಾಸ, ಮಧ್ಯದಲ್ಲಿ ಬರೋದು ಮಧ್ಯಪ್ರಾಸ, ಅಂತ್ಯದಲ್ಲಿ ಬರುವಂಥದ್ದು ಅಂತ್ಯಪ್ರಾಸ. ವ್ಯಂಜನಾಕ್ಷರ ಬರಬೇಕು, ಸ್ವರ ಬರಬೇಕಾ ವ್ಯಂಜನ ಬರಬೇಕಾ ಅಂತಲೂ ಕೂಡ ಕ್ವಶನ್ ಕೇಳ್ತಾನೆ, ನೆನ್ಪಿಟ್ಕೊಳ್ಳಿ. ಇನ್ನು ಎರಡನೇದು ಯತಿ. ಯತಿ ಅಂದರೆ ಪದ್ಯವನ್ನು ಓದುವಾಗ ನಿಲ್ಲಿಸುವ ಸ್ಥಳ, ಅರ್ಥ ಕೆಡದಂತೆ ನಿಲ್ಲಿಸಿ ಓದುವುದು ಎಂದರ್ಥ. ಯಾಕೆಂದರೆ ಎರಡೂ ಅರ್ಥಗಳನ್ನ ಕೇಳಿದಾನೆ ಆಪ್ಷನಲ್ಲಿ, ಕೇಳಿ ಏನು ಮಾಡಿದಾನೆ, ಹಂಗಂದರೆ ಏನು ಅಂತ ಹೇಳಿ ಕೇಳಿದಾನೆ. ಯತಿ ಅಂತಂದರೆ ಪದ್ಯವನ್ನು ಓದುವಾಗ ನಿಲ್ಲಿಸುವ ಸ್ಥಳ, ಎಲ್ಲಿ ನಿಲ್ಲಿಸಬೇಕೋ ಅಲ್ಲಿ ನಿಲ್ಲಿಸಿ ಅದರ ಅರ್ಥ ಕೆಡದಂತೆ ಓದೋದಕ್ಕೆ ನಾವೇನಂತೀವಿ, ಯತಿ ಅಂತ ಹೇಳಿ ಕರಿತೀವಿ. ಯತಿಯ ನಿಯಮ ಕನ್ನಡದಲ್ಲಿ ಅಷ್ಟು ಮುಖ್ಯವಲ್ಲ ಅಂತಲೂ ಹೇಳ್ತಾರೆ, ಬಟ್ ಆದರೂ ಕೂಡ ನಾವೇನು ಮಾಡಬೇಕಾಗತ್ತೆ, ತಿಳ್ಕೊಂಡಿರ್ಬೇಕಾಗತ್ತೆ ಯತಿ ಅಂದರೆ, ಯಾಕೆಂದರೆ ಇದ್ರ ಮೇಲೆ ಕೂಡ ಸಾಕಷ್ಟು ಪ್ರಶ್ನೆ ಕೇಳಿದ್ದಾರೆ. ಗಣ. ಗಣ ಎಂದರೆ ಗುಂಪು ಎಂದರ್ಥ. ಪದ್ಯದ ಪ್ರತಿ ಸಾಲಿನಲ್ಲಿ ವಿಭಾಗಿಸುವ ಮಾತ್ರೆ, ಅಕ್ಷರ, ಅಂಶಗಳ ಗುಂಪು ಅಂತೇಳಿ. ಅಂದರೆ ಗಣ ಅಂದರೆ ಗುಂಪು ಅಂತೇಳಿ. ಅದು ಪದ್ಯದ ಪ್ರತಿ ಸಾಲಿನಲ್ಲಿ ವಿಭಾಗ ಮಾಡ್ತಾ ಹೋಗ್ತೀವಿ. ಮಾತ್ರೆಯ ಆಧಾರದ ಮೇಲೆ ವಿಭಾಗ ಮಾಡ್ತೀವಿ, ಅಕ್ಷರಗಳ ಆಧಾರದ ಮೇಲೆ ವಿಭಾಗ ಮಾಡ್ತೀವಿ, ಅಂಶಗಳ ಆಧಾರದ ಮೇಲೆ ವಿಭಾಗವನ್ನು ಮಾಡ್ತೀವಿ. ಅವುಗಳನ್ನ ಸವಿಸ್ತಾರವಾಗಿ ಮುಂದೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಇಷ್ಟು ಅರ್ಥ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ಮುಂದೆ ಹೋಗೋಣ. ಮಾತ್ರೆ ಅಂತಂದರೆ ಏನು ಅಂದರೆ ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಕಾಲ ಅಂತ ಇಲ್ಲಿ. ಅಂದರೆ ಛಂದಸ್ಸಿನಲ್ಲಿ ಮಾತ್ರೆ ಅಂತಂದರೆ ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವಂಥ ಕಾಲಕ್ಕೆ ನಾವು ಮಾತ್ರೆ ಅಂತೇಳಿ ಕರಿತೀವಿ. ಲಘು. ಲಘು ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಲಘುವಿನ ಚಿಹ್ನೆ ಯು ಆಕಾರದಲ್ಲಿರುತ್ತೆ. ಇದರ ಬೆಲೆ 1 ಅಂತ ನೆನ್ಪಿಟ್ಕೊಳ್ಳಿ. ಗುರು 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಗುರು, ಗುರು ಚಿಹ್ನೆ ಮೈನಸ್ ರೂಪದಲ್ಲಿರುತ್ತೆ. ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಲಘು ಗುರು ಹಾಕುವುದಕ್ಕೆ ಪ್ರಸ್ತಾರ ಹಾಕುವುದು ಅಂತೇಳಿ ಕರಿತೀವಿ. ಇದನ್ನು ಡೆಫಿನೇಷನ್ ನೆನ್ಪಿಟ್ಕೊಳ್ಳಿ. ಪ್ರಸ್ತಾರ ಹಾಕುವುದು ಅಂದರೆ ಏನು ಅಂದರೆ ಲಘು ಗುರು ಹಾಕೋದಕ್ಕೆ ಪ್ರಸ್ತಾರ ಅಂತೀವಿ. ಲಘು ಚಿಹ್ನೆ ಗೊತ್ತು, ಗುರು ಚಿಹ್ನೆ ಗೊತ್ತು. ಮಾತ್ರೆ ಅಂದರೆ ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಕಾಲ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ ಹಾಗೆ. ನೆಕ್ಸ್ಟ್ ಗಣಗಳು ಬರೋಣ. ಗಣಗಳಲ್ಲಿ ನಮಗೆ ಮಾತ್ರಾಗಣ ಬರುತ್ತೆ, ಅಕ್ಷರಗಣ ಬರುತ್ತೆ, ಅಂಶಗಣ ಬರುತ್ತೆ. ಇವಾಗ ಮಾತ್ರಾಗಣದಲ್ಲಿ ಬರುವ ಪದ್ಯಗಳು ಯಾವ್ಯಾವು ಅಂದರೆ ಕಂದಪದ್ಯ, ಷಟ್ಪದಿ ಮತ್ತು ರಗಳೆ ಬರುತ್ತೆ. ಷಟ್ಪದಿನಲ್ಲಿ ನಮಗೆ ಗೊತ್ತೇ ಇದೆ 6 ವಿಧ: ಶರಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ, ವಾರ್ಧಕ ಷಟ್ಪದಿ. ಇವುಗಳನ್ನ ಮೊದಲನೇ ಅಕ್ಷರದ ಆಧಾರದ ಮೇಲೆ ಶಕು, ಬೋಬ, ಪವ ಅಂತ ಹೇಳಿ ಕರಿತೀವಿ. ಸೂತ್ರ ನೆನ್ಪಿಟ್ಕೊಳ್ಳೋದಕ್ಕೆ ಈಸಿಯಾಗಿ ಷಟ್ಪದಿ ಎಲ್ಲ 6 ವಿಧಗಳು ಯಾವ್ಯಾವು ಅಂದರೆ ಶಕು, ಬೋಬ, ಪವ, ಶರಷಟ್ಪದಿ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಷಟ್ಪದಿ. ಇದಾದಮೇಲೆ ನಮಗೆ ರಗಳೆ ಬರುತ್ತೆ. ರಗಳೆ ಅನ್ನೋದು ಕೂಡ ಏನಾಗುತ್ತೆ, ಮಾತ್ರಾಗಣದಲ್ಲಿ ಬರುವಂಥ ಪದ್ಯ ಜಾತಿಯಾಗಿರುತ್ತೆ. ಈ ರಗಳೆನಲ್ಲಿ ಮತ್ತೆ ನಮಗೆ 3 ವಿಧ ನೋಡ್ತೀವಿ: ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ ಅಂತೇಳಿ. ಇವುಗಳ ಬಗ್ಗೆ ಸವಿಸ್ತಾರವಾಗಿ ಮುಂದೆ ತಿಳ್ಕೊಳ್ತಾ ಹೋಗೋಣ. ಈ ಛಂದಸ್ಸು ಅಂತ ಬಂದಾಗ ಏನೇನು ಬರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಇಲ್ಲಿ. ನೆಕ್ಸ್ಟ್ ಇದಾದಮೇಲೆ ಅಕ್ಷರಗಣ ನೋಡಿ, ಇದು ಮಾತ್ರಾಗಣದಲ್ಲಿ ಬರುವ ಪದ್ಯಗಳು. ನೆಕ್ಸ್ಟ್ ಅಕ್ಷರಗಣದಲ್ಲಿ ಬರುವ ಪದ್ಯಗಳು ಯಾವುವು ಅಂದರೆ ವೃತ್ತಗಳು ಬರ್ತಾ ಹೋಗುತ್ತೆ. ಕೇಳಿದಾನೆ ಅಕ್ಷರಗಣದಲ್ಲಿ ಬರುವ ಪದ್ಯ ಜಾತಿ ಯಾವುದು ಅಂತೇಳಿ. ವೃತ್ತ 8 ಅಕ್ಷರಗಣಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಈ ವೃತ್ತದಲ್ಲಿ ಅಕ್ಷರಗಳ ಆಧಾರದ ಮೇಲೆ ಗಣ ವಿಭಾಗ ಮಾಡ್ತೀವಿ. 3 3 ಅಕ್ಷರಗಳಿಗೆ ಒಂದೊಂದು ಗಣ ವಿಭಾಗ ಮಾಡ್ತಾ ಹೋಗ್ತೀವಿ. ಇದರಲ್ಲಿ 8 ಅಕ್ಷರಗಣಗಳು ಬರ್ತವೆ. ಅದನ್ನು ನಾವು ಯಮಾತರಾಜ ಬಾನಸಲಗಮ್ ಅನ್ನೋ ಸೂತ್ರದ ಆಧಾರದ ಮೇಲೆ ನೆನ್ಪಿಟ್ಕೊಳ್ಬೇಕಾಗತ್ತೆ. ಆ ಆಧಾರದಲ್ಲಿ ಅದನ್ನು ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ ಅಂತೇಳಿ 8 ಅಕ್ಷರಗಣಗಳನ್ನ ನೋಡ್ತೀವಿ. ಈ ವೃತ್ತಗಳು, ಈ ಯಾವುದು ಈ ಅಕ್ಷರಗಣದಲ್ಲಿ ಬರುವಂಥ ಪದ್ಯ ಜಾತಿ ವೃತ್ತ ಅಲ್ವಾ, ಇದನ್ನು ಖ್ಯಾತ ಕರ್ನಾಟಕ ವೃತ್ತಗಳು ಅಂತೇಳಿ ಕರಿತೀವಿ. ಅದರಲ್ಲಿ ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಶಾರ್ದೂಲ ವಿಕ್ರೀಡಿತ, ಮತ್ತೆ ಭಾವಿಕ್ರೀಡಿತ, ಸ್ತ್ರಗ್ಧಾರ, ಮಾಸ್ತ್ರಗ್ಧಾರ ಅಂತೇಳಿ 6 ವೃತ್ತ ಜಾತಿಯ ಪದ್ಯಗಳನ್ನು ನೋಡ್ತೀವಿ. ಇವುಗಳನ್ನ ಖ್ಯಾತ ಕರ್ನಾಟಕ ವೃತ್ತಗಳು ಅಂತೇಳಿ ಕರೀತಾರೆ. ನೆಕ್ಸ್ಟು ಅಂಶಗಣ, ಗಣಗಳು ಅಂತ ಹೇಳಿದಿವಲ್ಲ, ಇವಾಗ ಯಾವುದೇ ಒಂದು ಪದ್ಯವನ್ನು ಗಣಗಳಾಗಿ ವಿಭಾಗ ಮಾಡ್ತೀವಿ. ಮಾತ್ರೆ ಆಧಾರದ ಮೇಲೆ ಮಾಡ್ತೀವಿ, ಅಕ್ಷರದ ಆಧಾರದ ಮೇಲೆ ಮಾಡ್ತೀವಿ, ಅಂಶದ ಆಧಾರದ ಮೇಲೆ ಮಾಡ್ತೀವಿ. ಅಂಶಗಣದಲ್ಲಿ ಬರುವಂಥ ಪದ್ಯ ಜಾತಿಗಳು ಯಾವ್ಯಾವು ಅಂದರೆ ತ್ರಿಪದಿ, ಸಾಂಗತ್ಯ, ಅಕ್ಕರ ಅಂತ ಬರುತ್ತೆ. ಈ ಅಂಶಗಣದಲ್ಲಿ ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತೇಳಿ ಬರುತ್ತೆ. ಇವುಗಳ ಸವಿಸ್ತಾರವಾಗಿ ಒಂದೊಂದನ್ನೇ ನಾವೇನು ಮಾಡೋಣ ಮುಂದೆ ತಿಳ್ಕೊಳ್ತಾ ಹೋಗೋಣ. ಇಷ್ಟು ನಮಗೆ ಮೇಯ್ನ್ ಮುಖ್ಯವಾಗಿ ಛಂದಸ್ಸಿನಲ್ಲಿ ಇಷ್ಟೆಲ್ಲವನ್ನು ಅಧ್ಯಯನವನ್ನು ಮಾಡಬೇಕಾಗತ್ತೆ ನಾವು. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ನೆಕ್ಸ್ಟು ಲಘುಗುರು ಹಾಕೋದು ತುಂಬ ಇಂಪಾರ್ಟೆಂಟು ಛಂದಸ್ಸಿನಲ್ಲಿ. ಛಂದಸ್ಸು ಅಂದ ಕೂಡಲೇ ನಾವೇನು ಮಾಡಬೇಕಾಗತ್ತೆ, ಲಘುಗುರು ಹಾಕಲೇಬೇಕಾಗತ್ತೆ. ಲಘುಗುರುವನ್ನು ಹೇಗೆ ಹಾಕಬೇಕು, ಯಾವ ಅಕ್ಷರ ಬಂದರೆ ಏನು ಲಘು ಅಥವಾ ಗುರುವನ್ನು ಹಾಕಬೇಕು ಅನ್ನೋದು ತುಂಬ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಹಾಗಾಗಿ ಚೆನ್ನಾಗಿ ನೋಡ್ಕೊಳ್ಳಿ. ಕನ್ನಡ ವರ್ಣಮಾಲೆಗೆ ಫಸ್ಟ್ ಲಘುಗುರು ಹಾಕೋಬೇಕು. ನೀವು ಬರೆದಿಟ್ಕೊಳ್ಳಿ, ನಿಮ್ಗೆ ಆಗುತ್ತೆ. ಹ್ರಸ್ವಸ್ವರ, ದೀರ್ಘಸ್ವರ, ಯೋಗವಾಹಕಗಳು ಮತ್ತು ವ್ಯಂಜನಾಕ್ಷರಗಳು ಏನೇನು ಹಾಕ್ತೀವಿ ಅಂತೇಳಿ ನೋಡಿ. ಆ ಹ್ರಸ್ವಸ್ವರ ದೀರ್ಘಸ್ವರ ನಿಮಗೆಲ್ಲ ಗೊತ್ತೇ ಇರುತ್ತೆ. ಹಾಗೆ ಒಂದು ಮಾತ್ರಾ ಕಾಲ ಲಘು, ಎರಡು ಮಾತ್ರಾ ಕಾಲ ಗುರು, ಹಾಗೆ ಇ ಈ ಉ ಉ ರು ಎ ಎ ಐ. ನೋಡಿ, ಎ ಮತ್ತು ಐಗೆ ಗುರು ಗುರುವನ್ನು ಹಾಕ್ತೀವಿ. ಔ ಸಂಧ್ಯಾಕ್ಷರಗಳು ಬರುತ್ತಲ್ಲ, ಐ ಮತ್ತು ಔ ಸಂಧ್ಯಾಕ್ಷರಗಳು ಬರುತ್ತಲ್ಲ, ಅವುಗಳಿಗೆ ಗುರು ಹಾಕಬೇಕಾಗುತ್ತೆ. ಹಾಕೊಂದು 0 ಅಂ, ಹಾಕೆರಡು 0 ಅಹ. ಯೋಗವಾಹಕಗಳಿಗೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಗುರು ಹಾಕಬೇಕಾಗುತ್ತೆ. ಕ್ಲೀನಾಗಿ ಅಬ್ಸರ್ವ್ ಮಾಡಿ ಯಾವ್ಯಾವ ಅಕ್ಷರಗಳಿಗೆ, ಹ್ರಸ್ವಸ್ವರಗಳಿಗೆಲ್ಲ ಲಘು ಹಾಕಬೇಕು, ದೀರ್ಘಸ್ವರಗಳಿಗೆಲ್ಲ ಗುರು ಹಾಕಬೇಕು, ಸಂಧ್ಯಾಕ್ಷರಗಳಿಗೂ ಕೂಡ ಗುರು ಹಾಕಬೇಕು, ಯೋಗವಾಹಕಗಳಿಗೆ ಗುರು ಹಾಕಬೇಕು. ಇನ್ನು ನೆಕ್ಸ್ಟು ಏನಿದೆ, ವ್ಯಂಜನಾಕ್ಷರಗಳಿದಾವಲ್ಲ, ಎಲ್ಲ ವ್ಯಂಜನಾಕ್ಷರಗಳಿಗೂ ಕೂಡ ನಾವೇನು ಮಾಡಬೇಕು, ಲಘುವನ್ನೇ ಹಾಕಬೇಕು. ಅರ್ಥ ಆಯ್ತಲ್ಲ? ನೋಡಿ, ಹಳೆಗನ್ನಡ ರ ಮತ್ತು ಳ ಗೊತ್ತಾಗುತ್ತಲ್ಲ, ಇವುಗಳಿಗೂ ಕೂಡ ಏನು ಮಾಡ್ತೀವಿ, ಲಘು ಗುರು ಹಾಕ್ತೀವಿ. ಇಲ್ಲಿ ಕೊಟ್ಟಿದ್ದೀವಿ ನೋಡ್ಕೊಳ್ಳಿ ಯಾವ್ಯಾವ ಅಕ್ಷರಗಳಿಗೆ. ಹ್ರಸ್ವಸ್ವರಗಳಿಗೆ ಲಘು, ದೀರ್ಘಸ್ವರಗಳಿಗೆ ಗುರು, ಸಂಧ್ಯಾಕ್ಷರಗಳಿಗೆ ಗುರು, ಯೋಗವಾಹಕಗಳಿಗೆ ಗುರು. ಇನ್ನು ಮಿಕ್ಕಿದ ಎಲ್ಲ ವರ್ಗೀಯ ಅವರ್ಗೀಯ ವ್ಯಂಜನಗಳಿಗೆ ನಾವು ಲಘುವನ್ನೇ ಹಾಕ್ತೀವಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಟೇಬಲನ್ನು. ನೆಕ್ಸ್ಟ್ ಇದಾದಮೇಲೆ ಕಾಗುಣಿತ, ಒಂದು ಲೈನ್ ಕಾಗುಣಿತಕ್ಕೆ ನಾವು ಲಘು ಗುರು ಹಾಕಿದ್ವಿ ಅಂದರೆ ನಮಗೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ. ನೋಡಿ, ಎಲ್ಲ ರೀತಿಯ ಕಾಗುಣಿತಗಳಿಗೂ ಈ ರೀತಿ ಆಗ್ತಾ ಹೋಗ್ತೀವಿ. ಹ್ರಸ್ವಸ್ವರ ಇರುವಂಥ ಕಾಗುಣಿತ, ದೀರ್ಘಸ್ವರ ಇರುವಂಥ ಕಾಗುಣಿತ. ನೀವು ಇಲ್ಲಿ ಹ್ರಸ್ವಸ್ವರ ದೀರ್ಘಸ್ವರ ಕಾನ್ಸೆಪ್ಟ್ ಚೆನ್ನಾಗಿದ್ದರೆ ಗೊತ್ತಾಗುತ್ತೆ. ಸಂಧ್ಯಾಕ್ಷರ ಐ ಮತ್ತು ಔ ಇವುಗಳಿಗೂ ಕೂಡ ಏನಾಗಬೇಕು ಅಂತೇಳಿ ಆಲ್ರೆಡಿ ಮೊದಲೇ ಹೇಳಿದ್ದೀನಿ, ನೋಡ್ಕೊಳ್ಳಿ. ಇದಾದಮೇಲೆ ಕೆಲವೊಂದಷ್ಟು ನಿಯಮಗಳಿದ್ದಾವೆ ಛಂದಸ್ಸಿನಲ್ಲಿ, ಎಲ್ಲ ಹೀಗೆ ಬರೋದಿಲ್ಲ. ಒಂದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುವುದು ಯಾವಾಗ ಏನಾದ್ರು ಒಂದು ಒತ್ತಕ್ಷರ ಇರುತ್ತೆ. ಹೇಗೆ ಅಮ್ಮ ನೋಡಿ, ನಮ್ಮ ಪ್ರಕಾರ ರೂಲ್ ಪ್ರಕಾರ ಏನಾಗಬೇಕು, ಹಾಗೆ ಲಘು ಹಾಕಬೇಕು. ಆದರೆ ನಿಯಮ ಏನು ಹೇಳುತ್ತೆ ಅಂದರೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಬೇಕು ಅಂತ ಹೇಳುತ್ತೆ. ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಹಾಗೆ ಲಘು ಹಾಕಬೇಕಿತ್ತು, ಗುರು ಹಾಕಿದ್ದೀವಿ. ಮಾಗೆ ಗುರು ಹಾಕ್ಬಿಡ್ತೀವಿ, ಕನ್ಫ್ಯೂಸ್ ಆಗೋದು ಬೇಡ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಿದ್ದರೂ ಗುರುವಾಗಬೇಕು. ಮಣ್ಣು, ಕಲ್ಲು, ಪುಸ್ತಕ, ರಾಷ್ಟ್ರ ಇವನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಹೋಗಿ ಏನೇನು ಹಾಕಿದ್ದೀವಿ ಲಘು ಗುರು ಅಂತೇಳಿ. ಏನಾದ್ರು ನಿಮಗೆ ಡೌಟ್ ಇದ್ದರೆ ಕಮೆಂಟ್ಸ್ ಮುಖಾಂತರ ಕೇಳಿ ತಿಳ್ಕೊಳ್ಳಿ. ಅರ್ಧ ವ್ಯಂಜನಾಕ್ಷರಗಳು ಬಂದರೆ ನೋಡಿ, ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಎಲ್ಲೂ ನಾವು ಅರ್ಧ ವ್ಯಂಜನ ಕಾಗುಣಿತದಲ್ಲಿ ಹಾಕಿಲ್ಲ. ಅರ್ಧ ವ್ಯಂಜನಾಕ್ಷರ ಬಂದರೆ ನಾವೇನು ಮಾಡಬೇಕು ಅಂತೇಳಿ ನೋಡಿ. ತಿನ್, ಕಾಲ್, ನಿಲ್, ಪಣ್, ನೆಗಳ್, ಅಲರ್ ಅಂತ ಹೇಳಿ ಬರುತ್ತೆ. ಅಲರ್ಗೂ ಕೂಡ ಹಾಗೇನೆ, ಹಾಗೆ ಲಘು ಹಾಕ್ತೀವಿ. ಲರ್ ಸೇರಿ ಒಂದು ಗುರುವನ್ನು ಹಾಕ್ತೀವಿ. ತಿನ್ ಈ ಎರಡು ಅಕ್ಷರ ಸೇರಿ ಒಂದು ಗುರು, ಕಾಲ್ ಈ ಎರಡು ಅಕ್ಷರ ಸೇರಿ, ನಿಲ್ ಈ ಎರಡು ಅಕ್ಷರ ಸೇರಿ, ಪಣ್ ಎರಡು ಅಕ್ಷರ ಸೇರಿ ಏನು ಮಾಡಬೇಕಾಗತ್ತೆ, ಒಂದೊಂದು ಲಘು ಗುರುವನ್ನು ಹಾಕಬೇಕಾಗತ್ತೆ. ಇದೊಂದು ಚೂರು ಮಿಸ್ಟೇಕ್ ಆಗಿದೆ, ಮುಂದೆ ಹೋಗಬೇಕು, ನೋಡ್ಕೊಳ್ಳಿ ಇದನ್ನು, ಓಕೆನಾ. ಇದು ಇಲ್ಲಿಗೆ ಬರಬೇಕಾಗತ್ತೆ, ಈ ನೆಗಳ್ ಅನ್ನೋದು ಇಲ್ಲಿಗೆ ಲಘು ಗುರು ಬರಬೇಕಾಗತ್ತೆ. ಅಲರ್ ಅನ್ನೋದಕ್ಕೆ ಆ ಅನ್ನೋದಕ್ಕೆ ಲಘು ಹಾಕ್ತೀವಿ, ಲರ್ ಅನ್ನೋದು ಸೇರಿ ಒಂದು ಗುರುವನ್ನು ಹಾಕ್ತೀವಿ. ನೆಗಳ್ ಅಷ್ಟೇ, ನೇಗೆ ಲಘು,ಗಳ್ ಸೇರಿ ಒಂದು ಗುರು ಹಾಕಬೇಕಾಗತ್ತೆ. ಈ ರೀತಿ ಲಘು ಗುರುವನ್ನು ಹಾಕ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಅನುಸ್ವಾರ ವಿಸರ್ಗ ಬಂದರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಸ್ಟೆಪ್ಗಳನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡ್ವಿ ಅಂದರೆ ನೆಕ್ಸ್ಟ್ ಲಘು ಗುರು ಹಾಕೋದು ಈಸಿ ಆಗುತ್ತೆ. ಕಂದಪದ್ಯ, ಷಟ್ಪದಿ, ರಗಳೆ ಎಲ್ಲ ಈಸಿಯಾಗಿ ಅರ್ಥ ಆಗುತ್ತೆ. ಹಾಕೊಂದು 0 ಅಮ್ಗೆ ಗುರು ಹಾಕಬೇಕು, ಆಕೆರಡು 0 ಅಹಾಗೂ ಕೂಡ ಗುರು ಹಾಕಬೇಕು. ನೋಡಿ, ಸಿಂಹ ಅಂತ ಬಂದಾಗ ಸಿ ಸಿಮ್ಗೆ ಗುರು ಹಾಕಬೇಕು, ಹಾಗೆ ಲಘು ಹಾಕಬೇಕು. ಅಂತಃಪುರ ಅಂತ ಬಂತು ಅಂತ ಇಟ್ಕೊಳ್ಳಿ, ಹಾಕೊಂದು ಸೊನ್ನೆ ಹಂ, ತಾಕೆಡ್ ಸೊನ್ನೆ ತಹ ಪುರ, ಗೊತ್ತಾಗುತ್ತಲ್ಲ ಏನು ಲಘು ಗುರು ಹಾಕಬೇಕು ಅಂತೇಳಿ ಬರೆದಿಟ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಅರ್ಕಾವತ್ತು ಬಂದರೆ ಏನು ಮಾಡಬೇಕು ಅನ್ನೋದು ಪ್ರಶ್ನೆ. ಇದೊಂದು ತುಂಬ ಹುಷಾರ ನೋಡ್ಕೊಬೇಕು. ಶಿಥಿಲ ದ್ವಿತ್ವದ ಹಿಂದೆ ಇರುವ ರಸ್ವ ಗುರುವಾಗುವುದು ಅಂತ ಹೇಳಿದ್ದಾರೆ, ಗುರುವಾಗುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಅರ್ಕಾವತ್ತು ಬಂದರೆ ಕೆಲವೊಂದು ಟೈಮಲ್ಲಿ ಹಿಂದಿನ ಅಕ್ಷರ ಗುರು ಆಗುತ್ತೆ, ಶಿಥಿಲ ದ್ವಿತ್ವ ಇದ್ದರೆ ಅದು ಗುರು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಅಮರ್ದು ಅಂತ ಹೇಳ್ತೀವಿ. ಅಮರ್ದು ಅಂತ ಬಂದಾಗ ಏನಾಗುತ್ತೆ ಇಲ್ಲಿ ನೋಡಿ, ಮೂರಕ್ಕೂ ಲಘುವನ್ನೇ ಹಾಕಿದ್ವಿ, ಇಲ್ಲಿ ಅರ್ಕಾವತ್ತು ಬರೋಲ್ಲ, ಇಲ್ಲಿ ಶಿಥಿಲ ದ್ವಿತ್ವ ಆಗಿದೆ ಅಂತೇಳಿ ನಾವು ಪರಿಸ್ಥಿತಿಗೆ ಅನುಗುಣವಾಗಿ ನೋಡಿಕೊಂಡು ಲಘು ಗುರುವನ್ನು ಹಾಕಬೇಕಾಗುತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದೊಂದು ಕನ್ಫ್ಯೂಸ್ ಆಗುತ್ತೆ ನಮಗೆ. ಬೆಮರ್ವ ನೋಡಿ, ಲಘುವನ್ನೇ ಹಾಕಿದ್ದೀವಿ ಮೂರಕ್ಕೂ ಕೂಡ. ಆದರೆ ಅವರ್ಣ ಅಂತ ಬಂದಾಗ ನೋಡಿ, ಅದೇ ಅರ್ಕಾವತ್ತು ಬಂದಾಗ ಇಲ್ಲಿ ವಾಗೆ ಏನು ಮಾಡಿದ್ದೀವಿ, ಗುರು ಹಾಕಿದ್ವಿ. ಚೆನ್ನಾಗಿ ಅಬ್ಸರ್ವ್ ಮಾಡಿ, ಯಾಕೆಂದರೆ ಅಮರ್ದು ಬೆಮರ್ವ ಅನ್ನೋದರಲ್ಲಿ ಅರ್ಕಾವತ್ತಿನ ಹಿಂದಿನ ಅಕ್ಷರ ಶಿಥಿಲದ್ವಿತ್ವ ಆಗಿದೆ ಅಂತ ಹೇಳ್ತೀವಿ. ಅದೇ ಅವರ್ಣ ಮತ್ತು ಕರ್ಣ ಬಂದಾಗ ಇಲ್ಲಿ ಶಿಥಿಲದ್ವಿತ್ವ ಆಗಿರೋದಿಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ, ಅರ್ಕಾವತ್ತಿನ ಹಿಂದಿನ ಅಕ್ಷರ ಗುರು ಅಂತೇಳಿ ಕರಿತೀವಿ. ಇದೊಂದು ಸ್ವಲ್ಪ ನಮಗೆ ಕನ್ಫ್ಯೂಸ್ ಅನಿಸುತ್ತೆ, ಬಟ್ ಆದರೂ ಕೂಡ ಈ ಎರಡೂ ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ನಿಮಗೆ ಹೇಳಿದ್ದೀವಿ. ನೋಡಿ, ಅವರ್ಣ ಅರ್ಕಾವತ್ತಿನ ಹಿಂದಿನ ಅಕ್ಷರ ಒಂದು ಕಡೆ ಅವರೇ ಏನು ಮಾಡಿದ್ದಾರೆ, ಗುರು ಕೊಟ್ಟಿದ್ದಾರೆ, ಅಲ್ಲಿ ಶಿಥಿಲಾದ್ವಿತ್ವ ಇಲ್ಲ ಅಂತಾರೆ. ಆದರೆ ಬೆಮರ್ವ ಅಮರ್ದು ಅನ್ನೋ ಕಡೆ ಶಿಥಿಲದ್ವಿತ್ವ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಇದನ್ನೊಂದನ್ನು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಕೆಲವೊಂದು ಕಡೆ ನಾವೇನಾಗಬೇಕಾಗುತ್ತೆ, ಅಂಡರ್ಸ್ಟುಡ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲೇನಾದರೂ ನಮಗೆ ಮಾತ್ರೆ ಅಥವಾ ಅಕ್ಷರಗಳದ್ದು ಸರಿಯಾಗಿ ಹೊಂದಾಣಿಕೆ ಆಗಲಿಲ್ಲ ಮಾತ್ರಾಗಣದಲ್ಲಿ ಅಂತಂದಾಗ ನಾವೇನು ಮಾಡಬೇಕಾಗತ್ತೆ, ಅರ್ಕಾವತಿನ ಹಿಂದಿನ ಅಕ್ಷರವನ್ನು ಶಿಥಿಲದ್ವಿತ್ವ ಅಂತ ಲಘು ಅಂತ ಪರಿಗಣಿಸ್ಕೊಳ್ಬೇಕು. ಅಲ್ಲಿ ಮಾತ್ರೆ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೆ ಅರ್ಕಾವತಿನ ಹಿಂದಿನ ಅಕ್ಷರವನ್ನು ಗುರು ಅಂತೇಳಿ ನಾವೇ ಪರಿಗಣಿಸ್ಕೊಬೇಕಾಗತ್ತೆ. ಈ ಕಾನ್ಸೆಪ್ಟನ್ನು ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಂಡಿರಿ. ನೆಕ್ಸ್ಟು ಇದಾದಮೇಲೆ ಅಮೃತ ನೋಡಿ, ನಾವೇನು ಮಾಡಿಬಿಡ್ತೀವಿ, ಮಗೆ ರು ಒತ್ತು ಒತ್ತಕ್ಷರ ಅಂತ ಅಂದ್ಕೊತೀವಿ. ಯಾವುದೇ ಕಾರಣಕ್ಕೂ ಅದು ಒತ್ತಕ್ಷರ ಆಗೋದಿಲ್ಲ. ಹಾಗಾಗಿ ಅಮೃತ ಅಂತ ಬಂದರೆ ಮೂರನ್ನೂ ಲಘು ಹಾಕಬೇಕು. ಮೈಸೂರು ಅಂತ ಬಂತು ಅಂತ ಇಟ್ಕೊಳ್ಳಿ, ಮೈ ಅಂದರೆ ಕೈ ಒತ್ತಿಲಿ, ಕೈಗೆ ಏನು ಹಾಕಿದ್ದೀವಿ ನೋಡಿ ಇಲ್ಲಿ ಕಾಗುಣಿತದಲ್ಲಿ ಗುರು ಹಾಕಿದ್ದೀವಿ. ಮೈ ಅನ್ನೋದಕ್ಕೆ ಗುರು, ಸಕಮಂದೀರ್ಘ ಸು ಇದೆ, ಗುರು ಹಾಕ್ತೀವಿ. ರೂಗೆ ರಕೊಂಬ ರು ಇದೆ, ಲಘು ಹಾಕ್ತೀವಿ. ನೋಡಿ, ಮೈ ಮತ್ತು ಅಮೃತಕ್ಕೋಸ್ಕರ ಈ ಎಕ್ಸಾಂಪಲನ್ನು ಕೊಟ್ಟಿದ್ದೀವಿ. ಕ್ರೂ ಒತ್ತು ಬಂದಾಗ ಲಘು ಇದೆ, ಕೈ ಒತ್ತು ಬಂದಾಗ ಗುರು ಇದೆ. ಇದನ್ನೊಂದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಇಷ್ಟು ನಿಮ್ಗೆ ಈಸಿಯಾಗಿ ಅರ್ಥ ಆಯಿತು ಅಂತಂದರೆ ನಮಗೆ ನೆಕ್ಸ್ಟು ಲಘು ಗುರು ಹಾಕೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿರಬೇಕು, ಅರ್ಧ ವ್ಯಂಜನಾಕ್ಷರ ಬಂದರೆ ಅದು ಗುರು ಆಗಬೇಕು, ಎರಡು ಅಕ್ಷರ ಸೇರಿ ಹಿಂದೆ ಮುಂದೆದು ಅನುಸ್ವಾರ ವಿಸರ್ಗ ಬಂದರೆ ಏನಾಗಬೇಕು, ಅರ್ಕಾವತ್ತು ಬಂದರೆ ಶಿಥಿಲಾದ್ವಿತ್ವ ಇದ್ದರೆ ಅದು ಲಘು, ಶಿಥಿಲಾದ್ವಿತ್ವ ಆಗಲಿಲ್ಲ ಅಂದರೆ ಅದು ಗುರು ಆಗಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇನ್ನು ಅಮೃತ ಮೈಸೂರು ಅಂದರೆ ಕ್ರೂವತ್ತು ಕೈವತ್ತು ಬಂದರೆ ಏನಾಗಬೇಕು ಅಂತೇಳಿ. ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಇಷ್ಟು ವಿಚಾರಗಳು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ, ಅದು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾ ಮುಂದೆ ಹೋಗೋಣ. ಈ ಛಂದಸ್ಸಿನ ಮೇಲೇ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದಾನೆ ಅಂತೇಳಿ ನೋಡಿ, ಕಾವ್ಯವನ್ನು ವಾಚಿಸುವಾಗ ಉಸಿರು ತೆಗೆದುಕೊಳ್ಳಲು ನಿಲ್ಲುವ ತಾಣಕ್ಕೆ ಈ ಹೆಸರು ಅಂತೇಳಿ ಕರೆದಿದ್ದಾನೆ. ಅಂದರೆ ನಾವು ಆಲ್ರೆಡಿ ಹೇಳಿದ್ವಿ, ಕಾವ್ಯವನ್ನು ವಾಚಿಸುವಾಗ ಉಸಿರು ತೆಗೆದುಕೊಳ್ಳೋ ತಾಣಕ್ಕೆ ಏನಂತ ಕರಿತೀವಿ ಅಂದರೆ ಯತಿ ಅಂತೇಳಿ ಕರಿತೀವಿ. ಅವ್ನು ಕೇಳಿದ್ದಾನೆ ಪ್ರಾಸ, ಪ್ಲುತ, ಯತಿ, ಬಿಡುವು ಅಂತೇಳಿ ಯತಿ ಅಂತ ಹೇಳಬೇಕು. ಯತಿ ಎನ್ನುವುದು ಕಣ್ಣಿನ ತಾಣ, ಮೂಗಿನ ತಾಣ, ಉಸಿರಿನ ತಾಣ, ಗಂಟಲಿನ ತಾಣ ಅಂತ ಹೇಳಿದ್ದಾನೆ. ಉಸಿರಿನ ತಾಣ ಅಂದರೆ ಉಸಿರನ್ನು ತಗೊಳ್ಳೋದಿಕ್ಕೆ, ಅರ್ಥ ಕೆಡದಂಗೆ ಉಸಿರನ್ನು ತಗೊಳ್ಳೋದಿಕ್ಕೆ ನಿಲ್ಲಿಸುವಂಥ ಜಾಗಕ್ಕೆ ಯತಿ ಅಂತೇಳಿ ಕರಿತೀವಿ. ನೋಡಿ, ವೃಷಭ ಲಕ್ಷಂ ಅಂತ ಈ ಪದಕ್ಕೆ ಸರಿಯಾದ ಪ್ರಸ್ತಾರ ವಿನ್ಯಾಸ ಹಾಕಿ ಅಂತೇಳಿ ಕರೆದಿದ್ದಾನೆ. ಅಂದರೆ ಲಘುಗುರು ಹಾಕಬೇಕು. ಋಷಭಕ್ಕೆ ಲ ಬರುತ್ತೆ, ಶಾಗು ಸಾರಿ ಲಘು ಬರುತ್ತೆ. ನೆಕ್ಸ್ಟು ಭಾಗು ಕೂಡ ಏನಾಗುತ್ತೆ, ಲಘು ಬರುತ್ತೆ. ಲಕ್ಷಂ ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಿದ್ರೂ ಗುರು ಆಗಬೇಕು ಅಂತ ಹೇಳ್ತೀವಿ. ಲಾಗು ಕೂಡ ಏನಾಗಬೇಕಾಗತ್ತೆ, ಗುರು ಹಾಕಬೇಕಾಗತ್ತೆ. ಇನ್ನು ಅನುಸ್ವರ ಬಂದಿದೆ, ಹೌದಲ್ವಾ? ಲಕ್ಷಂ ಬಂದಿದೆ, ಹಾಕೊಂಡ್ ಸೊನ್ನೆ ಅಂ ಬಂದಿದೆ, ಗುರು ಹಾಕ್ತೀವಿ. ಇದು ಸರಿಯಾದಂಥ ಉತ್ತರ ಆಗುತ್ತೆ. ಕಲ್ಲೋಳ್ ತೋರ್ಪ ಈ ಪದದ ಸರಿಯಾದ ಪ್ರಸ್ತಾರ ವಿನ್ಯಾಸ ಅಂತಂದರೆ ಒತ್ತಕ್ಷರದ ಹಿಂದಿನ ಅಕ್ಷರ ಕ ಏನಾಗಬೇಕು, ಗುರು ಆಗಬೇಕು. ಲಕೋತ್ವ ದೀರ್ಘ ಲೋ ಇದೆ, ಗುರು ಆಗಬೇಕು. ಇಳ್ ಅರ್ಧಾಕ್ಷರ ಇರೋದ್ರಿಂದ ಅದಕ್ಕೇನು ಮತ್ತೆ ಸೇರಿಸಿ ಒಂದೇ ಗುರು ಹಾಕಿರ್ತೀವಿ. ತೋರ್ಪ ತಗೊಂಬಂದು ದೀರ್ಘ ತೋ ಇದೆ, ಗುರು ಹಾಕ್ತೀವಿ. ಅರ್ಕಾವತ್ತು ಇದ್ರೂ ಕೂಡ ಅದೇನಾಗಿರುತ್ತೆ, ಲಘು ಆಗಿರ್ತದೆ. ಏನೇ ಅರ್ಕಾವತ್ತು ಎಫೆಕ್ಟ್ ಆದರೆ ಎಲ್ಲಾಗಬೇಕು, ಹಿಂದಿನ ಅಕ್ಷರಕ್ಕಾಗಬೇಕು. ಹಾಗಾಗಿ ಇದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ಸಮಸ್ಯೆ ಬರೋದೇ ಇಲ್ಲ ನಮಗೆ, ಯಾಕೆಂದರೆ ತಗೊಂಬಂದಿರ್ಗ ತೋ ಇರೋದ್ರಿಂದ ಇದು ಶಿಥಿಲ ದ್ವಿತ್ವನ ಅಲ್ವಾ ಅನ್ನೋ ಕನ್ಫ್ಯೂಸಿಗೆ ಬರೋ ಅವಶ್ಯಕತೆ ಇಲ್ಲ. ಹಾಗಾಗಿ ಮೊದಲನೇ ಆಪ್ಷನ್ ಕರೆಕ್ಟ್ ಆಗುತ್ತೆ, ನೋಡ್ಕೊಳ್ಳಿ. ಕನ್ನಡದಲ್ಲಿ ಛಂದಸ್ಸನ್ನು ಕುರಿತ ಮೊದಲ ಗ್ರಂಥ ಯಾವುದು ಅಂತಂದರೆ ಛಂದಸ್ಸಾರ, ಛಂದೋಂಬುದಿ, ರಸರತ್ನಾಕರ, ಕಾವ್ಯಾಲೋಕನ ಅಂತ ಹೇಳಿದರೆ ಛಂದೋಂಬುದಿ ಆಲ್ರೆಡಿ ಹೇಳಿದ್ದೀವಿ, ಮೊದಲ ಗ್ರಂಥ ಸವಿಸ್ತಾರವಾದ ವಿಚಾರವನ್ನು ತಿಳಿಸುವಂಥದ್ದು. ಆದಿಪ್ರಾಸ ಅಂದರೆ ಏನು ಅಂತ ಪ್ರಶ್ನೆಯನ್ನು ಕೇಳಿದರೆ ಎರಡು ವ್ಯಂಜನಗಳ ನಡುವೆ ಸ್ವರ ಬರೋದಾ, ಎರಡು ಸ್ವರಗಳ ನಡುವೆ ವ್ಯಂಜನ ಬರೋದಾ, ಮೊದಲ ಸ್ವರನ ಎರಡನೇ ಸ್ವರನ ಅಂತೇಳಿ ಎರಡು ಸ್ವರಗಳ ನಡುವೆ ವ್ಯಂಜನ ಬರಬೇಕು. ಅದಕ್ಕೋಸ್ಕರ ಡೆಫಿನೇಷನ್ಗಳನ್ನ ಚೆನ್ನಾಗಿ ತಿಳ್ಕೊಳ್ಳಿ. ನೆಕ್ಸ್ಟು, ಒಂದು ಅಕ್ಷರವು ಗುರುವಾಗಲು ಹಲವು ಕಾರಣಗಳಿದ್ದಾಗ ಅದನ್ನು ಹೇಗೆ ಪರಿಗಣಿಸಬೇಕು ಅಂತೇಳಿ ಕರೀತಾರೆ. ಒಂದು ಲಘುವೆಂದು, ಎರಡು ಲಘುವೆಂದು, ಒಂದು ಗುರುವೆಂದು, ಎರಡು ಗುರುವೆಂದು ಅಂತೇಳಿ, ಒಂದು ಗುರುವೆಂದು ಅಂತೇಳಿ ಅದನ್ನು ಪರಿಗಣಿಸಬೇಕಾಗತ್ತೆ. ನೆಕ್ಸ್ಟು, ಕನ್ನಡ ಛಂದಸ್ಸಿನ ಕೆಲ ಸಂಗತಿಗಳ ಬಗ್ಗೆ ಪ್ರಸ್ತಾಪ ಮಾಡುವ ಮೊದಲ ಕೃತಿ ಯಾವುದು ಅಂದರೆ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗದಲ್ಲಿ ಅದು ಅಲಂಕಾರಿಕ ಗ್ರಂಥ ಯಾವುದು, ಕವಿರಾಜ ಮಾರ್ಗ, ಶ್ರೀ ವಿಜಯ ಬರೆದಿರುವಂಥದ್ದು. ಅದರಲ್ಲೂ ಕೂಡ ಏನು ಮಾಡಿದ್ದಾರೆ, ಛಂದಸ್ಸಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಸ್ತಾಪ ಮಾಡಿರುವಂಥದ್ದು ಅಂತ ಕೇಳಿರೋದ್ರಿಂದ ಅದು ಕವಿರಾಜ ಮಾರ್ಗ. ಆದರೆ ಹೆಚ್ಚಿನ ಛಂದಸ್ಸನ್ನು ಕುರಿತ ವಿಚಾರವನ್ನು ಒಳಗೊಂಡಿರ್ತಕ್ಕಂಥ ಮೊದಲ ಕೃತಿ ಯಾವುದು ಅಂದರೆ ಛಂದೋಂಬುದಿ ಬರುತ್ತೆ. ನೋಡಿ, ಐದನೇ ಆಪ್ಷನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಐದನೇ ಆಪ್ಷನ್ನು. ನೆಕ್ಸ್ಟು ಇದಾದಮೇಲೆ ಪ್ರಸ್ತಾಪ ಮಾಡಿರೋ ಮೊದಲ ಕೃತಿ ಅಲಂಕಾರಿಕ ಗ್ರಂಥ ಯಾವುದು ಅಂದರೆ ಕವಿರಾಜ ಮಾರ್ಗ ಆಗಿರುತ್ತೆ. ಅದು ಕೂಡ ಛಂದಸ್ಸಿನ ಬಗ್ಗೆ ಕೆಲವೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಅರ್ಥ ಆಗಿಲ್ಲ ಅಂದರೆ ಮತ್ತೊಂದು ಸಲ ವಿಡಿಯೋವನ್ನು ನೋಡಿ ನೋಟ್ಸ್ ಮಾಡ್ಕೊಳ್ಳಿ, ಅರ್ಥ ಆಗುತ್ತೆ ಅಂತ ಹೇಳ್ತಾ, ಒಂದು ವೇಳೆ ನಿಮಗೇನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮುಖಾಂತರ ಕೇಳಿ ತಿಳ್ಕೊಳ್ಳಿ ಅಥವಾ ಮೇಲ್ ಮಾಡಿ ಅಂತ ಹೇಳ್ತಾ, ಒಂದು ವೇಳೆ ಸ್ನೇಹಿತರೆ ನೀವು ನಾವು ಇನ್ನೂ ನಮ್ಮ ಚಾನಲ್ನ Subscribe ಮಾಡಿದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.